ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದಿನಾಂಕ 19-1-2025ರಂದು ಶ್ರೀ ಸುಧಾ cooperative ಬ್ಯಾಂಕ್ನ ಚುನಾವಣೆ ಆರ್ಯ ಈಡಿಗ ಭವನ ಶೇಷಾದ್ರಿಪುರಂನಲ್ಲಿ ಜರುಗಿತು. ಈ ಚುನಾವಣೆಯಲ್ಲಿ ಶ್ರೀ ಡಾಕ್ಟರ್ ಎಂ ತಿಮ್ಮೇಗೌಡರ ತಂಡ ಜಯಗಳಿಸಿತು. ಇವರೆಲ್ಲರೂ ನಮ್ಮ ವಾಹಿನಿ ವತಿಯಿಂದ ಅಭಿನಂದನೆಗಳು.
ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇವಾಗ ಶ್ರೀಮತಿ ಜಯರಾಮರವರಿಂದ ಜಯರಾಮರವರಿಗೆ ಮಾಲಾರ್ಪಣೆ, ಮುರಳೀಧರ್ ಅವರಿಗೆ ಮಾಲಾರ್ಪಣೆ, ನಮ್ಮ ಶಿವಕುಮಾರ್ ಅಣ್ಣನಿಗೆ ನೀತಾರರಿಂದ ಮಾಲಾರ್ಪಣೆ. ಬೇಡ ಬೇಡ ಬೇಡ.
ಕರ್ನಾಟಕ ಆರ್ಯ ಮಹಿಳಾ ಸಂಘದವರು ಶುಭ ಕೋರ್ತಾ ಇದ್ದಾರೆ. ತಿಮ್ಮೇಗೌಡರವರಿಗೆ ಮತ್ತೆ ಮತ್ತೆ ಅಧ್ಯಕ್ಷರಾಗಲಿ ವಾಸನ್ ಕೂಡ. ಸುಧಾ ಸಹಕಾರಿ ಬ್ಯಾಂಕ್ಗೆ ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮ ಕರ್ನಾಟಕ ಆರ್ಯ ಈಡಿಗ ಮಹಿಳಾ ಸಂಘದ ಪರವಾಗಿ ಶುಭಾಶಯವನ್ನು ಕೋರ್ತಿದ್ದೇವೆ.
ಒಂದು ಸಂಘಟಿತವಾಗಿ ಆಗಬೇಕು ಅಂತ ಹೇಳಿ ಅಧ್ಯಕ್ಷರು ಡೇ ಒನ್ನಿಂದ ಸುಧಾ ಬ್ಯಾಂಕಿನ ಒಂದು ಏಳಿಗೆ ಬಗ್ಗೆ ಅಧ್ಯಕ್ಷರಾಗಿ ತಮಗೆಲ್ಲ ತಿಳಿದಿದೆ, ತಾವು ನೀಡಿರುವಂತಹ ಬಹುಮತದ ಬಗ್ಗೆನೇ ಗೊತ್ತಾಗ್ತಾ ಇದೆ. ಅವ್ರು ಡೆಲಿಗೇಟ್ ಮತ್ತೆ ಗೆಲ್ಲೋ ರೀತಿಯಲ್ಲಿ ಆಗ್ಬೇಕಾದ್ರೆ ಇಡೀ ಬ್ಯಾಂಕು ಯಾವ ರೀತಿಯಲ್ಲಿ ಒಂದು ಪ್ರಬುದ್ಧ ಮಾನವಕ್ಕೆ ಬರೋದಕ್ಕೆ ಕಾರಣವಾಗಿದೆ ಅನ್ನೋದು ತಮಗೆಲ್ಲ ತಿಳಿದಿರುವಂಥದ್ದು. ಕಳೆದ 3 ವರ್ಷಗಳಿಂದ ರಿಸರ್ವ್ ಬ್ಯಾಂಕ್ನಲ್ಲಿ one of the best financially managed bank ಅನ್ನೋ ಒಂದು ಹೆಸರನ್ನ ಆ ಗಳಿಕೆ ಬರಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ನಮ್ಮ ಸುಧಾ cooperative ಬ್ಯಾಂಕಿನ ಒಂದು ಶಿಸ್ತು, ರೀತಿ ನೀತಿ, ಪಬ್ಲಿಕ್ ಜೊತೆ ಆ ಕೋಆಪರೇಷನ್ನು ಮತ್ತೆ ಲೆಂಡಿಂಗ್ ಪ್ರತಿಯೊಂದನ್ನು ಜನ ಅಬ್ಸರ್ವ್ ಮಾಡಿ ನಮಗೆ ಗೌರವ ಕೊಡೋದಕ್ಕಿಂತ ಹೆಚ್ಚಾಗಿ ಇಡೀ ಸರ್ಕಾರ ನಮ್ಮ ಅಧ್ಯಕ್ಷರಿಗೆ cooperative ಬ್ಯಾಂಕಿನ ಪರವಾಗಿ, ಸಹಕಾರ ಮಂಡಳಿಯ ಪರವಾಗಿ, ಸರ್ಕಾರದ ಘನ ಸರ್ಕಾರದ ಪರವಾಗಿ ಸಹಕಾರ ರತ್ನವನ್ನು ಕೂಡ ನೀಡಿದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇನ್ಮುಂದೆ ಈ ಸುಧಾ cooperative ಬ್ಯಾಂಕನ್ನು ಈ ಒಂದು ಬರುವ ಮುಂದಿನ 5 ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ.
ಕೆಲವು ಡಿಸಪಾಯಿಂಟ್ ಮಾಡಿ ಹೋಗವ್ರೆ, ಅದು ನಮ್ಮಿಂದ ಆದದ್ದಲ್ಲ. ನಾವು ಗೊತ್ತು ತಮ್ಮಲ್ಲಿ ಏನಂತಂದ್ರೆ, ಈ 5 ವರ್ಷ ಏನು ನಮ್ಗೆ ಅಧಿಕಾರ ಕೊಟ್ಟಿದ್ದೀರೋ ಪ್ರತಿ ವರ್ಷನೂ ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ. ಅವಾಗ ಎಲ್ಲ ಬಂದು ಜನರಲ್ ಬಾಡಿ ಪಾರ್ಟಿಫೈ ಮಾಡಿ ನೀವು ಪ್ರತಿ 5 ವರ್ಷದ 4-3 ವರ್ಷ ಕಂಪಲ್ಸರಿ ಅಟೆಂಡ್ ಆಗಿದ್ರೆ ನಿಮ್ಮ ವೋಟರ್ ರೈಟು ನಿಮ್ಗೆ 100% ಇರುತ್ತೆ. ಅವಾಗ ನಿಮಗೂ ಒಂದು ಇದಾಗುತ್ತೆ. ಯಾಕೆಂದ್ರೆ ನೀವ್ಯಾರು ಬರಲಿಲ್ಲ ಅಂದ್ರೆ ಪ್ರತಿ ಜನರಲ್ ಬಾಡಿ ಒಳಗೆ ನಾವೇನು ನೀವು ಎಲೆಕ್ಟ್ ಮಾಡಿದಿರೋ ನಮ್ಮ ಟೀಮ್ಗೆ ಅವರು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾರೆ. ಆವಾಗ ನಿಮ್ಮ ಬ್ಯಾಂಕಿಗೆ ನಿಮ್ಮ ಒಳ್ಳೆ ಸರ್ವೀಸು ಸಿಕ್ಕೋದು ಕಷ್ಟ ಆಗ್ಬೋದು ಅಂತ ಗೌರ್ಮೆಂಟ್ ಮಾಡಿರೋದು ಒಳ್ಳೆ ಕಾರ್ಯ. ಮುಂದೆ ಪ್ರತಿಯೊಬ್ಬರು ಪ್ರತಿ ಜನರಲ್ ಬಾಡಿ ಒಳಗೆ ಬಂದು.
ನಮ್ಮ ಸುಧಾ cooperative ಬ್ಯಾಂಕ್ನ ಈ ಚುನಾವಣೆಯಲ್ಲಿ ನಮ್ಮ ಕಾರ್ಯ ಈಡಿಗ ಸಮಾಜದ ಅಧ್ಯಕ್ಷರು ಮತ್ತು ಸುಧಾ ಬ್ಯಾಂಕಿನವರ ಅಧ್ಯಕ್ಷರಾಗಿದ್ದವರು ಇವತ್ತಿನ ದಿವಸ ಅವರು ಮತ್ತು ಅವರ ಸಂಗಡಿಗರು, ಅಂದರೆ ಅಧ್ಯಕ್ಷರ ಒಂದು ಟೀಮ್ ಮಾಡ್ತಾ ಇರೋದು ಉದ್ದೇಶ ಏನನ್ನೋದು ಕೆಲವರಿಗೆ ಗೊತ್ತಾಗಲ್ಲ. ಈಡಿಗ ಸಂಘ ಇರ್ಬೋದು, ಬ್ಯಾಂಕ್ಗೆ ಇರ್ಬೋದು. ನಾನು ನೋಡ್ದಂಗೆ ನಾನು 3 ವರ್ಷ EC member ಆಗಿ ನಾನು ಸುಮ್ಮನೆ ನೋಡ್ಕೊಂಡೇ ಬಂದಿದ್ದೀನಿ. ಏನು ನಡೀತು ನಮ್ಮ ಸಮಾಜದಲ್ಲಿ ಮೊದಲನೇ ಸಲ ನಾನು ಬಂದಿದ್ದೀನಿ ಇದರಲ್ಲಿ. 3 ವರ್ಷ ಆದಮೇಲೆ ಇವತ್ತಿನ ದಿವಸ ನನಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಈಡಿಗ ಸಂಘದಲ್ಲಿ ನಾನು ಮಾಡಿರೋದಕ್ಕೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಮತ್ತೆ ನನಗೆ ಇವತ್ತು ಈ ಚುನಾವಣೆಯಲ್ಲಿ ಎಲ್ಲರೂ ನಮ್ಮ ಅಧ್ಯಕ್ಷರ ಕಡೆಯಿಂದ ಮಾಡಬೇಕಾದ್ರೆ ಎಷ್ಟು ಇವತ್ತಿನ ದಿವಸ 11 ಬ್ರಾಂಚ್ಗಳು ಓಪನ್ ಆಗಿದೆ. 11 ಬ್ರಾಂಚ್ಗಳು ಕರ್ನಾಟಕದಲ್ಲಿ ಎಲ್ಲ ಕಡೆ ಒಂದು ಮಾಡ್ತಾ ಇರೋದು. ಇನ್ನೂ ಇವತ್ತು 50 ಬ್ರಾಂಚ್ಗಳು ಆಗುವ ಉದ್ದೇಶ ಅಧ್ಯಕ್ಷರಿಂದ ಇರಬಹುದು. ಯಾಕಂದ್ರೆ ಅಷ್ಟು ಒಳ್ಳೆಯ ಹೆಸರು ಬಂದಿದೆ, ಅದಕ್ಕೋಸ್ಕರ ಪ್ರಶಸ್ತಿನೂ ಸಿಕ್ಕಿದೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದೇ ತರ ಅವರ ಒಂದು ಲೀಡರ್ಶಿಪ್ಪು ಅದನ್ನು ಮೆಚ್ಚಿಕೊಂಡಿರೋದು ಏನು ಅನ್ನೋದು ಇವತ್ತಿನ ದಿವಸ ನಾವು ಕಣ್ಣಿಂದ ನೋಡ್ದಂಗಾಯ್ತು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.